ಮಕ್ಕಳಲ್ಲಿ ಕಾಡ್ತಿರೋ ಬೊಜ್ಜು ಸಮಸ್ಯೆ ಅಪ್ಪ ಅಮ್ಮಂದಿರ ಪಾಲಿಗೆ ದೊಡ್ಡ ಟೆನ್ಷನ್. ಭಾರತದಲ್ಲಿ ಒಂದು ಪಾಯಿಂಟ್ ಎರಡು ಐದು ಕೋಟಿ ಮಕ್ಕಳು ಬೊಜ್ಜು ಸಮಸ್ಯೆಯಿಂದ ಬಳಲ್ತಿದ್ದಾರೆ ಎಂಬ ಆತಂಕಕಾರಿ ವರದಿಯೊಂದು ಹೊರಬಿದ್ದಿದೆ. ಅಷ್ಟಕ್ಕೂ ಸಣ್ಣ ವಯಸ್ಸಿನಲ್ಲಿಯೇ ಬೊಜ್ಜು ಸಮಸ್ಯೆ ಕಾಣಿಸಿಕೊಳ್ಳಲು ಕಾರಣವೇನು? ಬೊಜ್ಜು ಸಮಸ್ಯೆಯಿಂದ ಮಕ್ಕಳಿಗೆ ಏನೆಲ್ಲ ತೊಂದರೆಗಳು ಕಾಡ್ತವೆ? ಈ ಸಮಸ್ಯೆಗೆ ಪರಿಹಾರವೇನು? ಇವೆಲ್ಲದರ ಬಗ್ಗೆ ಹೇಳ್ತೇನೆ ನಾನು ಶ್ವೇತಾ. ಇಂತಹ ಉಪಯುಕ್ತ ಮಾಹಿತಿ ನೀಡೋ Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ ನೀವು ಮರಿಬೇಡಿ. ಕಾಲಕ್ಕೆ ತಕ್ಕ ಕೋಲ ಎಂಬ ಮಾತಿದೆ. ಹಾಗೆ ಈಗಿನ ಕಾಲಕ್ಕೆ ತಕ್ಕಂತೆ ಜನರ ಜೀವನ ಶೈಲಿಯಿಂದ ಹಿಡಿದು ತಿನ್ನೋ ಊಟ, ಆಡೋ ಆಟದವರೆಗೆ ಎಲ್ಲ ಬದಲಾಗ್ತಿದೆ. ಆದ್ರೆ ಈ ಬದಲಾವಣೆ ಮಕ್ಕಳ ಮೇಲೆ ಗಂಭೀರ ಪರಿಣಾಮ ಬೀರ್ತಿದೆ. ಬದಲಾದ ಜೀವನ ಶೈಲಿಯಿಂದ ಪುಟಾಣಿ ಮಕ್ಕಳಲ್ಲಿ ಬೊಜ್ಜು ಸಮಸ್ಯೆ ಕಾಣಿಸಿಕೊಳ್ತಿದೆ. ಇದೀಗ ಭಾರತದಲ್ಲಿ ಎರಡು ಪಾಯಿಂಟ್ ಐದು ಕೋಟಿ ಮಕ್ಕಳು ಬೊಜ್ಜಿನ ಸಮಸ್ಯೆ ಎದುರಿಸ್ತಿದ್ದಾರೆ ಎಂಬ ಶಾಕಿಂಗ್ ವರದಿಯೊಂದು ಬಹಿರಂಗವಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತಕ್ಕೆ ಹೋಲಿಸಿದ್ರೆ ಬೊಜ್ಜಿನ ಸಮಸ್ಯೆಯಿಂದ ಬಳಲ್ತಿರುವ ಮಕ್ಕಳ ಪ್ರಮಾಣದಲ್ಲಿ ನಲವತ್ತು ಲಕ್ಷ ಏರಿಕೆಯಾಗಿದೆ. ಲ್ಯಾನ್ಸೆಟ್ ಜರ್ನಲ್ನಲ್ಲಿ ಪ್ರಕಟವಾಗಿರುವ ವರದಿ ಪ್ರಕಾರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಭಾರತದಲ್ಲಿ ಐದರಿಂದ ಹತ್ತೊಂಬತ್ತರ ವಯೋಮಾನದ ನಡುವಿನ ಒಂದು ಪಾಯಿಂಟ್ ಎರಡು ಐದು ಕೋಟಿ ಮಕ್ಕಳು ಬೊಜ್ಜಿನ ಸಮಸ್ಯೆಗೆ ತುತ್ತಾಗಿದ್ರು. ಈ ಪೈಕಿ ಎಪ್ಪತ್ಮೂರು ಲಕ್ಷ ಬಾಲಕರು ಮತ್ತು ಐವತ್ತೆರಡು ಲಕ್ಷ ಬಾಲಕಿಯರಿದ್ದಾರೆ. ಈ ವರದಿಯಿಂದ ಭಾರತದಲ್ಲಿ ಬಾಲ್ಯದ ಬೊಜ್ಜಿನ ಸಮಸ್ಯೆ ಸಾಂಕ್ರಾಮಿಕ ರೋಗದಂತೆ ಬದಲಾಗಿರೋದು ಅರ್ಥವಾಗುತ್ತೆ. ಇನ್ನು ಬಾಲ್ಯದ ಸ್ಥೂಲಕಾಯತೆಗೆ ಕಾರಣವೇನು ಅಂತ ನೋಡೋದಾದ್ರೆ ಮಕ್ಕಳ ಆಟ ಬದಲಾಗಿರೋದೇ ಮುಖ್ಯ ಕಾರಣ. ಮಕ್ಕಳ ಪಾಲಿಗೆ ಮೊಬೈಲ್, ಕಂಪ್ಯೂಟರ್, ಟ್ಯಾಬ್, ಟಿವಿಯ ಪ್ರಪಂಚ ಅನ್ನುವಂತಾಗಿದೆ. ದಿನವಿಡೀ ಅದರಲ್ಲೇ ಕಾಲ ಕಳೀತಾರೆ. ತಡರಾತ್ರಿವರೆಗೂ ನಿದ್ದೆ ಮಾಡೋದೇ ಇಲ್ಲ. ಯಾವುದೇ ರೀತಿಯ ದೈಹಿಕ ಚಟುವಟಿಕೆಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಳ್ಳೋದಿಲ್ಲ. ಇದು ಕೂಡ ಬಾಲ್ಯದ ಬೊಜ್ಜಿಗೆ ಪ್ರಮುಖ ಕಾರಣ. ಇನ್ನು ಇಷ್ಟೇ ಸಾಲದು ಎಂಬಂತೆ ಆಹಾರ ಪದ್ಧತಿ ಕೂಡ ಸಂಪೂರ್ಣ ಬದಲಾಗಿದೆ. ಜಂಕ್ ಫುಡ್ಗಳನ್ನೇ ಮಕ್ಕಳು ಇಷ್ಟಪಡ್ತಿದ್ದಾರೆ. ಹಣ್ಣು, ತರಕಾರಿ ಇಷ್ಟಪಡೋದೇ ಇಲ್ಲ. ಇದು ಕೂಡ ಚಿಕ್ಕ ಮಕ್ಕಳು ಹಾಗೂ ಹದಿಹರಿಯದವರಲ್ಲಿ ಸ್ಥೂಲಕಾಯದ ಸಮಸ್ಯೆ ಹೆಚ್ಚಲು ಮತ್ತೊಂದು ಕಾರಣ. ಇನ್ನು ಈ ಬಾಲ್ಯದ ಬೊಜ್ಜು ಮಕ್ಕಳ ಆರೋಗ್ಯದ ಮೇಲೆ ಗಂಭೀರ ಪರಿಣಾಮ ಬೀರ್ತಿದೆ. ಮಧುಮೇಹ, ಅಧಿಕ ರಕ್ತದೊತ್ತಡ, ಅಧಿಕ ಕೊಲೆಸ್ಟ್ರಾಲ್, ಕೀಲು ಸಮಸ್ಯೆ ಹಾಗೂ ಲಿವರ್ ಸಮಸ್ಯೆಗಳಂತಹ ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗ್ತಿದೆ. ಬಾಲ್ಯದಿಂದಲೇ ಮಕ್ಕಳ ತೂಕ ಹೆಚ್ಚಳದ ಬಗ್ಗೆ ಪೋಷಕರು ಗಮನ ಹರಿಸದೇ ಇದ್ರೆ ಅದು ಅವರ ಜೀವಿತಾವಧಿಯ ಮೇಲೆ ಗಂಭೀರ ಪರಿಣಾಮ ಬೀರಬಹುದು. ಹೀಗಾಗಿ ಮಕ್ಕಳನ್ನ ನೀವು ನಿಜಕ್ಕೂ ಮುದ್ದು ಮಾಡೋದಿದ್ರೆ ಅವರು ಹಠ ಹಿಡಿದಾಕ್ಷಣ ಕರಗದೆ ಅವರ ಆರೋಗ್ಯದ ದೃಷ್ಟಿಯಿಂದಲೂ ಯೋಚಿಸಿ ವ್ಯವಹರಿಸಿ. ಇನ್ನು ನೀವು ನಮ್ಮ Suddiyaana ಚಾನೆಲ್ ಅಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು nine double one zero two nine five eight one four ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ Suddiyaana ಜೊತೆಗೆ ಶುಭ ಕೋರಿ. ನಮಸ್ಕಾರ.